ಬಗ್ಗೆ ಹೇಳಿ ಪುಟ.
ಇದೆ ಅಥರ್ವ.
ಹ್ಞೂ ಹ್ಞೂ ನಾ ಕಡೆ ನೋಡು, ಕಡೆ ನೋಡು. ಹಾಂ, ಸೇಬು ಬಗ್ಗೆ ಮಾಡ್ತೆ. ಹಾಂ ಹಾಂ, ಹೇಳಿ ಹೇಳಿ, ಮೂರು ಜನರು ಹೇಳಿ. ಹಾಂ.
ಸೇಬು ತುಂಬಾ ರುಚಿಯಾಗಿ ಇರುತ್ತದೆ.
ಹ್ಞೂ.
ಅದು ತುಂಬಾ ದುಂಡಾಗಿ ಇರುತ್ತದೆ.
ಹಾಂ, ನೀನು ಸೇಬು?
ಸೇಬು ಒಂದು ರುಚಿಕರವಾದ ಹಣ್ಣು. ಅದು ದುಂಡಾಗಿ ಮತ್ತು ಕೆಂಪಾಗಿ ಇರುತ್ತದೆ.
ಹಾಂ, ನೀನು ಎಲ್ಲಿ ನೋಡಿದೀಯ ಅದನ್ನು?
ನಾನು ಇದನ್ನು ಇವತ್ತು ಗಿಡದಲ್ಲಿ ನೋಡಿದ್ದೇನೆ, ಅದು ಆಪಲ್ ಪಿಕ್ಕಲ್ಲಿ.
ಹಾಂ, ನಿನಗೆ ಸೇಬು ಬಗ್ಗೆ ಏನು ಗೊತ್ತು?
ಸೇಬು ನಮ್ಮ ದೇಹಕ್ಕೆ ಒಳ್ಳೆಯದು. ಅದನ್ನು ತಿಂದ್ರೆ ಡಾಕ್ಟರ್ ಹತ್ರ ಹೋಗೋದು ತುಂಬಾ ಅವಶ್ಯಕತೆ ಇರಲ್ಲ. ನಾನು ಇವತ್ತು ಆಪಲ್ ಫಾರ್ಮ್ ಅಲ್ಲಿ ನೋಡಿದ್ದೇನೆ.
ಹಾಂ, ಎಷ್ಟು ಆ್ಯಪಲ್ ನೋಡಿದೆ? ಗಿಡ ನೋಡಿದ್ಯಾ?
150 ನೋಡಿದ್ದೆ.
ಹೌದಾ, ಚೆನ್ನಾಗಿತ್ತಾ? ತಿಂದು ರುಚಿ ನೋಡಿದ್ಯಾ?
ತುಂಬಾ ಚೆನ್ನಾಗಿತ್ತು.
ತಿಂದು ರುಚಿ ನೋಡಿದ್ಯಾ?
ಹಾ, ನೋಡಿದ್ದೆ.
ಇದು ಹೆಚ್ಚಾಗಿ ಬೆಳೆಯುವುದು ಎಲ್ಲಿ ಗೊತ್ತಾ ಸೇಬುವನ್ನು?
ಕಾಶ್ಮೀರ್, ಹಿಮಾಲಯ,
ಹಾಂ, ಅಲ್ಲೆಲ್ಲ ಬೆಳೆಯುದು. ಆದರೆ ನೀನೀಗ ನೋಡ್ತಾ ಇರೋದು ಯಾವ ಊರಲ್ಲಿ?
ಬೆಂಗಳೂರು, ಹೊಸಪೇಟೆ.
ಹೊಸಪೇಟೆ ಹತ್ರ ನೋಡಿದಿ ಅಲ್ವಾ? ಚೆನ್ನಾಗಿತ್ತಾ? ಹಾಂ, ಖುಷಿ ಆಯ್ತಾ ನಿಂಗಿಲ್ಲಿ?
ಚೆನ್ನಾಗಿತ್ತು. ಹಾ, ಹೌದು.
ಮತ್ತೆ ಎಷ್ಟೊಂದು ಮಂದಿ ಪರಿಚಯ ಆಯ್ತಲ್ವಾ?
ಹಾ.
ಹಾಂ, ನಿನ್ನ ಹೆಸರು?
ಸಮುದ್ಯತ.
ನಿನ್ನ ಹೆಸರು?
ಅಗಸ್ತ್ಯ.
ನಿನ್ನ ಹೆಸರು?
ಅಥರ್ವ.
ಹಾಂ, ನೀವೆಲ್ಲ ಈ ಆ್ಯಪಲ್ ಪಿಕ್ಕಿಗೆ ಬಂದು ಒಳ್ಳೆ ಖುಷಿ ಪಟ್ರಿ ಅಲ್ವಾ? ತುಂಬ ತುಂಬ thank you.
Welcome.
ಮಾಡೋದು ಎಂಥದೋಳು ನಂಗೆ ಹೇಳವು ಹಂಗಿರವು.
ಪ್ರಾಣಿ ತರ, ಅನಿಮಲ್ಸ್ ತರ.
ಏನದು ಬೆಕ್ಕು?
ಹಾಂ, ಹಂಗೆ ಹೇಳವು. ಹಾಂ
ಏ, ಇದು ಇಲಿ ಮರಿ.
ಹಾಂ, ಮಜ್ಜಿಗೆ ಬೇಕು.
ಮಜ್ಜಿಗೆ.
ನೀವು ಅಲ್ಲ, ಮಜ್ಜಿಗೆ ಬೇಕಾ ಕೇಳೋದು ನಿಮ್ಮ ಸ್ಟೈಲಲ್ಲಿ ಯಾವ ರೀತಿ?
ಶಾಂತಲತೆ, ಇದೆಲ್ಲ ಬಂದ್ರೆ ನಾನು ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡ್ತೇನೆ.
ಏ ಏ ಯಾಕೆ? ಏ ನೋಡಿ, ಇದು ಬಪ್ಪುದಯ್ಯ ಬಪ್ಪುದಯ್ಯ ಹೇಳು ನಿನ್ನ ಸ್ಟೈಲಲ್ಲಿ ಮಜ್ಜಿಗೆ.
ಹೌದು.
ಅಲ್ಲ, ಇಲ್ಲೋಡ.
ಆ ಮಜ್ಜಿಗೆ ಖಾಲಿ ಮಜ್ಜಿಗೆ.
ಓ, ನೀವು ಹೇಳೋದು ಯಾವ ರೀತಿ?
ಅದೇ ಖಾಲಿ ಅನ್ನೋದು.
ನಮ್ದು ಅಪ್ಪೆಕಾಯಿ ಟ್ರೈ ಇತ್ತಲ್ಲ, ಹೆಂಗಿತ್ತು ಟೇಸ್ಟು?
ಹಾಂ, ಹೇಳಿ ಹೇಳಿ. ಅಲ್ಲ, ತುಂಬ ಚೆನ್ನಾಗಿತ್ತು.
ಅದು ಅಪ್ಪೆಕಾಯಿ ಟ್ರೈ ಹೇಳಿ, ಟ್ರೈ ಹೇಳೋದಕ್ಕೆ ಮೀನಿಂಗ್ ಅಂತ ಹೇಳಿ ಟ್ರೈ ಅವ್ರು ಹೇಳ್ತಾರೆ ಈಗ.
ಟ್ರೈ ಹೇಳಿ. ಆವಾಗ ಅವರು ಅದ್ರ ಮಾಡಿದ್ರು, ಸೌತೆಕಾಯಿಗೆ ಒಂದು ಖಾರ ಮಾಡ್ಕೊಂಡಿದ್ರು. ತುಂಬ ರುಚಿ, ತುಂಬ ರುಚಿಯಾಗಿತ್ತು ಅದು.
ಅದು ಸೌತೆಕಾಯಿ ಟ್ರೈ.
ಅದು ಅದ್ರ ಅಣ್ಣ ಇದು ತಮ್ಮ.
ಆದ್ರೆ ಅಣ್ಣ ಇದ್ರ ತಮ್ಮ. ಆದರೆ ಈ ಅಪ್ಪೆಕಾಯಿ ನಾವು ಅಪ್ಪೆ ಹುಳಿ ಅಥವಾ ಸಾಂಬ್ರಾಣಿ ಹೇಳ್ತೀವಲ್ಲ, ಅದನ್ನು ಕುಡಿದ್ರೆ ಡ್ರೈವಿಂಗ್ ಮಾಡುವಾಗ ನಿದ್ದೆ ಬರೋದು ಜಾಸ್ತಿ.
ಇಲ್ಲ ಇಲ್ಲ, ಏನಾಗೋದಿಲ್ಲ.
ನಿದ್ದೆ ಬರೋಲ್ವಾ? ಇದಕ್ಕೆ ಬೇರೆ ಏನೋ ಹಾಕಿದ್ದೀರಾ ಹಾಗಿದ್ರೆ?
ಇದೆಲ್ಲ ಏನೂ ಹಾಕಿಲ್ಲ, ಪ್ಲೇನ್ ನೀರಿಗೆ ಖಾರ ಹುಳಿ ಉಪ್ಪು ಮಿಕ್ಸ್ ಅಷ್ಟೇ.
ಓಯ್, ಮುಂದಿನ ರಾಜಕೀಯ ವ್ಯಕ್ತಿಗಳು ಬನ್ನಿ ಹೋಪ.
ಮತ್ತೆ
ಗರ್ಭಿಣಿ.
ಯಜಮಾನ್ರೆ,
ನಡವಳಿಕೆ ನಡೀಲಿ. ಗರ್ಭಿಣಿ ಅವೆಲ್ಲ ಇಲ್ಲ,
ಯಜಮಾನ್ರೆಲ್ಲಾದ್ರು. ಹಾ, ಫಸ್ಟ್ ಕ್ಲಾಸ್. ಅಯ್ಯೋ, ತ್ರಾಸಾಗುತ್ತೆ.
ಸಾಕಾಗುತ್ತಪ್ಪ.
ನೆಕ್ಸ್ಟ್ ದೀಪ ದೀಪ ಬರ, ದೀಪ ಬರ.
ಹಾಂ.
ನೀನು, ನೀನು ಬಾ ಬಾ.
ಅದೆಲ್ಲ ಇದೆಲ್ಲ ಆಗುತ್ತೆ, ಇದೆಲ್ಲ ಮಜಾ ಆಗುತ್ತೆ.
ಬೇಡ. ಏ, ನಂಗೆ ಕೊಡುದು.
ಅಮ್ಮ ಬರ್ತಾ, ಅಮ್ಮ ಬರ್ತಾ.
ಆಗುತ್ತಾ? ಹಾ ಹಾ.
ಅಲ್ಲ, ಅದೇ ಅಪ್ಪೆ ಹುಳಿ ಪ್ರಭಾದ ನೋಡಿ, ಈಗಾಗಲೇ ಒಂದು ವಿಕೆಟ್ ಬೀಳ್ತಾ ಇದೆ, ಈಗಾಗಲೇ ಒಂದು ವಿಕೆಟ್ ಬಿದ್ದಿದೆ.
ಇಲ್ಲಿ ನೋಡಿ, ಈ ವ್ಯಕ್ತಿ ಅನ್ನುವಂಥವ್ರು ಏನಿದ್ದಾರೆ, ಇವರು ಅಪ್ಪೆ ಹುಳಿ ಟ್ರೈ ಅಂತ ಕುಡಿದು ಟ್ರೈ ಆಗಿದ್ದಾರೆ. ಸೊ ಟ್ರೈ ಆದಂತ ವ್ಯಕ್ತಿ ಎಷ್ಟು ಹೊತ್ತಿಗೆ ಎದ್ಗತ್ತೆ ಅನ್ನೋದು ಕ್ವಶನ್.
ತ್ರೈ ಅರ್ಥ ಏನು ಅನ್ನೋದನ್ನು ಯಾರತ್ರ ಕೇಳ್ಬೇಕೇನೋ.
ಈ ಟ್ರೈ ಆದ ಅವ್ರ ಹೆಂಡತಿಯಲ್ಲಿದ್ರು ಒಳ್ಳೆ ಟ್ರೈ ಅನ್ನು ಸ್ವಲ್ಪ
ಅವ್ರು ಎದ್ರೆ ಟ್ರೈ ಅಂದ್ರೆ ಏನು ಅನ್ನೋದು ಗೊತ್ತಾಗತ್ತೆ.
ಹಾ ಹೌದು, ನೋಡೋಣ ಟ್ರೈ ಅನ್ನೋದಕ್ಕೆ ಅರ್ಥ ಏನು ಅಂತೇಳಿ ಆಮೇಲೆ ಹುಡ್ಕೋಣ.
ಹಾವು ಹಾವು.
ಯೂಟ್ಯೂಬ್ ಇದು.
ಹುಚ್ಚ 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 ಹುಚ್ಚ.
ಜ್ಯೋತಿ ಎಂತದು ಯಾವ್ದು?
ಹೇಳಲ್ಲ.
ನೋಡಿ, ಎಷ್ಟು ಚಂದ ಮಾಡಿ ಮಾಡಿದ್ದಾಳೆ, ಮಸ್ತ್ ಇದೆ.
ಒಂದ್ ಕಡೆ ಹೋಗೋಣ ಸರ್, ಒಂದ್ ಕಡೆ.
ಯಾರ ಹಂಗೆ ಹೇಳ್ತಾ? ಅಜ್ಜಿ ಆಯ್ತಾ?
ಯಾಕಂದ್ರೆ
ಏ ನಾ ಹೇಳ್ತಿಲ್ಲಪ್ಪ, ನಮ್ಮ
ನಮ್ದು 14 ಕಾರ್ ಇದೆ.
ನಾನು ಸ್ಕೂಲಿಗೆ ಹೋಗಿದ್ರೆ ಒಂದು ಹಾವು ಬಂದಿತ್ತು, ಎಷ್ಟು ಉದ್ಕಿತ್ತು ಗೊತ್ತಿದೆ ಅದು?
ಯಾವ್ದಾರು ಈಗ ನಾವು ನಿಮ್ಮ ಅಲ್ಲೇ
ಉದ್ದಕ್ಕಿತ್ತು.
ಇಷ್ಟ ಇವಾಗ ಗೊತ್ತಾಯ್ತಲ್ಲ ಅಮ್ಮ.
ಕೈಯಲ್ಲಿ ಹಿಡಿದು ಗಿರಿ ಗಿರಿ ತಿರ್ಸಿದ್ಯಾ?
ಬನ್ನಿ ಬನ್ನಿ, ಯಾರು ಕಳ್ಸಿ.
ಎಲ್ಲರೂ ನಿನ್ನಂಗೆ ಮಾಡ್ಕೊಂಡಿದ್ವಾ?
ಹಾಲಿ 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 ಹಾಲಿ.
ದೋಸೆ ಒಯ್ಯದ?
ಮಾಡು ಮಾಡು, ಇಬ್ರು ಮಾಡಿ. ಹಾ, ನೀನು ಮಾಡ, ನೀ ಮಾಡು ಹಂಗಾರೆ. ಮಾಡು ಮಾಡು, ಹಾ ನೀನು ಮಾಡು.
ಒಳ್ಳೆ ಅಚಿವರು ಹೌದು, ಒಳ್ಳೆ ಅಚಿವರು ಅಲ್ಲ, ಒಳ್ಳೆ ಅಚಿವರು ಹೌದು. ಅಲ್ಲ, ಅಚಿವರು ಹೌದು ಒಳ್ಳೆ.
ಮಸ್ತ್ ಇದೆ, ಭಾರಿ ಮಸ್ತ್ ಇದೆ. ಇಲ್ಲಿ ಬಾರ ಪುಟ್ಟ, ಇಲ್ಲಿ ಬಾರ. ನಾವು ನೀವು ವಿಡಿಯೋ ಮಾಡಲ್ವಾ? ನಾವು ತಡಿ.
ನೀವು ಹೋಗು, ನೀವು ನೀವು ಹೋಗು.
HR manager damage.
ಹೊಟ್ಟೆ ನೋವು. Loose motion.
ಅಮ್ಮ ಮಗ ಮಸ್ತಿದ್ರೆ, ಅಮ್ಮ ಮಗ ಚೈತ್ರ ಹೋಗ್ತೇನೆ, ಚೈತ್ರ ಹೋಗ್ತೇನೆ. ಓಕೆ, ತಡಿ, ಒಂಚೂರು.
ನೀ ಹೋಗ್ತೀಯಾ?
ಮತ್ತೊಂದು ಶಾಮಣ್ಣ.
ಎಂತ ಪಕ್ಕದ ಮನೆ ಹೆಂಡತಿ ಅಂತ ಇದ್ದೀರಾ?
ಅವನ ತೋಟ ಏನ ನೈಕ ಬಂದ್ ಮನೆ.
ಪಕ್ಕದ ಮನೆಯವರ ಜೊತೆಗೆ ಮಜಾ ಮಾಡು.
ಪಕ್ಕದ ಮನೆಯವಳೊಂದಿಗೆ ಕೂತು ತನ್ನ ಗಂಡನ ಬಗ್ಗೆ ಬೈಯುವುದು.
ಅದೇ ಹೆಂಗಸರ ಲೆಕ್ಕ ಮಾಡು, ಹೆಂಡತಿ ಬಗ್ಗೆ ಹಂಗೆ.
ಎಂತ ಮರೆ ಮನೆ, ಎಂತ ಪತಿತಿ ಮರೆ, ಹೋಗ್ಲಿ ಬೇಜಾರ ಮನೆಗೆ.
ಎಂತ?
ಹೋಗಡ್ದ.
ಹೋದ್ರು ಬರೀ ಬೇಗ ಹೋದ್ರು ಬೈತಾ, ಲೇಟಾಗಿ ಹೋದ್ರು ಬೈತಾ.
ನಾನ್ ಮನೆಗೆ ಹೋಗೋದಿಲ್ಲ.
ನೀನು ನಿಮ್ಮ ಮನೆಗೆ ಹೋಗಿ ಬೇರೆ ಮನೆಗೆ ಹೋದೆ?
ಅದ್ರಲ್ಲಿ ಎಂತ ಮಾಡ್ದ ಗೊತ್ತಾಗ್ತಿಲ್ಲ, ಅದಕ್ಕೆ ನಂಗೆ ಹೋಪ್ಲೆ ಬೇಜಾರ. ಬಾ, ಅಲ್ಲಿ ಒಂದು ಇದಿದ್ದಲ್ಲ ಅಲ್ಲಿ
ನಾನ್ ಮನೆಗೆ ಹೋಗೋದಿಲ್ಲ.
ಅಲ್ಲಿ ಮಾತಾಡ್ತೀನಿ, ಇಲ್ಲಿ ಮಾತಾಡ್ತೀನಿ.
ಹೇಳುದಲ್ಲ, ಹೇಳುದಲ್ಲ.
ತಮ್ಮ, ಈಗ ನೋಡಿ, ಮನೇಲಿ ಮಾಡಿದ್ದು ಒಂದೇ ತಿನ್ನು. ಮನೇಲಿ ಇದನ್ನ ಅಮ್ಮ ನೋಡಿ ಒಳ್ಳೆ ತಿಂಡಿ ಮಾಡ್ಕೊಡ್ತೀರಾ.
ಅಮ್ಮನ ಭಾಷಣ ಇದು ಯಾವಾಗ್ಲೂ.
ಬೇರೆ ಬೇರೆ ಎಣ್ಣೆಲೆಲ್ಲ ಕರಿತ ಅಂತದ್ ಯಾವ್ದು ನಿಂಗೆ ತಿಂಬಲಿಲ್ಲ.
ಕರಿ ಕರಿ ಎಣ್ಣೆ.
ಒಂದೇ ಸಲ ಎಣ್ಣೆ, ಮೈದಾ ಹಿಟ್ಟು ಹಾಕ್ತ, ಡಾಲ್ಡಾ ಹಾಕ್ತ, ಚಲೋ ಮಾಡಿ ಮಾಡ್ತೀರಾ. ಬರೀ ನಾ ತುಪ್ಪ ಹಾಕಿ ಮಾಡ್ತೀನಿ. ಚಲೋ ಮಾಡಿ ಚಲೋ ಮಾಡಿ ಕೊಬ್ಬರಿ ಎಣ್ಣೆ ಮಾಡ್ಕೊಡ್ತೀರಾ.
ನಂಗೆ ಬರ್ಗರ್ ಬೇಕು, ಪಿಜ್ಜಾ ಬೇಕು, ಬೇಕು ಬೇಕು, ಪಿಜ್ಜಾ ಬೇಕು ಬೇಕು ಬೇಕು.
ತರಕಾರಿ ತಿನ್ನವು, ಕಾಳು ತಿನ್ನವು, ಹಿಂಗಿದೆಲ್ಲ ತಿನ್ನವು.
ಅಲ್ಲ, ಅಮ್ಮನ ಭಾಷಣ ಇದು ಯಾವಾಗ್ಲೂ ಇರ್ತದೆ.
ಎಲ್ಲದೂ ತಿನ್ನವು. ಬರ್ಗರ್ ಎಲ್ಲ ಕೊಡ್ತೀವಿ.
ಕೊಡು, ತಿನ್ನಂಗಿಲ್ಲ.
ಆರೋಗ್ಯಕರ ತಿಂಡಿ ಅಷ್ಟೇ ಕೊಡ್ತೆ. ಆರೋಗ್ಯಕರ ತಿಂಡಿ ಆಗಿರ್ಲಿಲ್ಲ ಬರ್ಗರ್ ಎಲ್ಲವ.
ಮನೇಲೆ ಬರ್ಗರ್ ಮಾಡ್ಕೊಡ್ಲಿ.
ಬರ್ಗರ್ ಎಲ್ಲ ಕೊಡ್ತಿಲ್ಲ. ಅಮ್ಮ ಯಾವತ್ತು ಮಾಡ್ಕೊಡ್ತಿಲ್ಲ ಬರ್ಗರ್ ಎಲ್ಲವ.
ಮನೇಲಿ ಗೋಧಿ ಅಲ್ಲ, ಮೈದಾ
ಮೈದಾ ಹಿಟ್ಟು ಮಾಡ್ಲಿ, ಚಪಾತಿ ಒಳಗಡೆ ಎಲ್ಲ ದೋಸೆ ಮಾಡಿ ಅದ್ರ ತಿಂದ್ರೆ ಆಯ್ತು. ಅಡ್ಡಿಲ್ಲ, ನಾಳೆಯಿಂದ ಯಾವ್ದು ತಿಂತಿಲ್ಲ ಹೇಳ್ಬಿಡಿ ಎಲ್ಲ ನಾಳೆಯಿಂದ.
ಅಷ್ಟು ತಾಯಿಕ ಹಂಗೆ ಹೇಳುತ್ತೆ, ಬರೀ ಸ್ವೀಟು, ದೋಸೆ, ರುಚಿನೇ ಹೋತು, ಒಂದು ಪಿಜ್ಜಾನ ಸಿಂಬಲ್ ಕೊಡ್ತೀನಿ.
ಅಮ್ಮ, ನೀ ಹೇಳೋದು ಈ ಕಿವಿಲಿಂದ ಈ ಕಿವಿಲಿ ಕೇಳಿ, ಈ ಕಿವಿಲಿಂದ
ಅದ್ರೆಲ್ಲ ಮಾಡ್ಕೊಡೋದು ಗೋಲ್ಗಪ್ಪ ಮಾಡ್ಕೊಡೋದು.
ಅದಕ್ಕೆ ಪೂಳಿ ಬೇಕಲ್ಲ, ಪೂಳಿ ಮೈದಾ ಹಿಟ್ಟಿಂದ ಮಾಡೋದು.
ಇಲ್ಲ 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 ಇಲ್ಲ, ಮೈದಾ ಹಿಟ್ಟು ಹಾಕದೆ ಬಂತು. ಮೈದಾ ಹಿಟ್ಟು ಹಾಕದೆ ಗೋಧಿ ಹಿಟ್ಟು ರವೆ ಹಾಕಿ ಮಾಡೋದು. ಗೋಧಿ ಹಿಟ್ಟು ರವೆ ಹಾಕಿ ಮಾಡೋದು.
ಎಲ್ಲ ಒಂದ್ ಕಂಡೀಷನ್.
ನೀವಕ್ಕೆಲ್ಲ ಮಾಡ್ಕೊಡ್ತೀವಿ, ಅದ್ರಿಂದ
ಕೇಕ್ ಬೇಕ್ ಮಾಡೋಣ.
ಹಾಗಿದ್ರೆ
ಈಗ ಇದು ಜಂಬಲ್ಲು ಓದ್ ಕಬಡ್ಡಿ. ಇದು ವಿನ್ನರ್ ಯಾರು ಇಲ್ಲ ಅಂತಕಂದ್ರೆ ಎಲ್ಲರೂ ಹೇಳ್ಕಿದ್ರಿ. ವಿನ್ನರ್ ಗಿಫ್ಟ್ ಇತ್ತು.
ಬಂಗಾರದ ಮನುಷ್ಯ.
ಎಲ್ಲರೂ ಈಗ
ಸಮಾಧಾನ ಸಮಾಧಾನ.
ಕಷ್ಟ ಕೊಡಕಾಯ್ತು ನೀವು.
ಅಲ್ಲ, ಒಬ್ರಿಗ ಮಾಡಿ, ಒಬ್ರಿಗ ಮಾಡು.
ಅದೇ ತೋರ್ಸೋದು ಹೆಂಗ್ ಹೇಳು? ಏ, ಈ ಕಡೆ ತೋರ್ಸ.
ದೀಪಾವಳಿಯ ದೀಪಾವಳಿಯ
ಅಲ್ಲ ಇಲ್ಲ.
ದೀಪಾವಳಿ, ಮರೆಯದ ದೀಪಾವಳಿ.
ಮರೆಯದ ದೀಪಾವಳಿ.
ಮ ಎಲ್ಲತ್ತೋ?
ಮರೆಯದ ದೀಪಾವಳಿ, ಮರೆಯದ ದೀಪಾವಳಿ. ತೋರ್ಸೋಕೆ ಗೊತ್ತಿಲ್ಲ. ಅಲ್ಲ,
ಪುಸ್ತಕ ನಮ್ಮಲ್ಲಿಯೇ ಉಳಿಯಿತು.
ಅಲ್ಲ, ಡಿಸ್ಪ್ಲೇ ಮಾಡುವಾಗೆ ಗೊತ್ತಿಲ್ಲ.
ಆ ಪುಸ್ತಕ ತಗೊಂಬರಲ್ಲ.
ಅಂತ ಹೇಳಿ.
ಇದಕ್ಕೆ ಉತ್ತರ ಕೊಟ್ಟವರಿಗೆ ಒಂದ್ ಪೆಟ್ಟು.
ಬಾರಿ ಬಾರಿ ಕಾದಂಬರಿ ಓದ್ತಕ್ಕಂಥ.
ಏ, ಹೊರಡುವ ಬನ್ನಿ, ನಮ್ ಟೈಮ್ ಆಗ್ತು, ಹೊರಡುವ ಬನ್ನಿ. ಎಲ್ಲರೂ ಎಲ್ಲರೂ ತಾಳೆ ಹೊರಡುವ ಬನ್ನಿ. ಮುಂದಿನ ದೊಡ್ಡ ಮುಂದೆ.
ಲಾಸ್ಟ್ ಆಟ, ಲಾಸ್ಟ್ ಆಟ, ಲಾಸ್ಟ್ ಆಟ, ಲಾಸ್ಟ್ ಲಾಸ್ಟ್ ಲಾಸ್ಟ್.
ಸ್ವಲ್ಪ ನಮ್ಮ ಮಕ್ಳಿಗೂ ತೋರ್ಸಿ.
ಕೊರಡು ಎಂತದ ಕೊರಡು?
ಕೊರಡು ಕೊನರಿತು.
ಕೊರಡು, ಹಾ.
ಎರಡು ಪುಸ್ತಕ ನಿಮ್ಗೆ.
ಸರಿಯಾದ ಉತ್ತರ.
ಟ್ರೈ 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 ಅರ್ಥ ಎಂತದು ಹೇಳಿ. ಟ್ರೈ.
ತಗೊಳ್ಳಿ, ಏನು ಬಿಡಬೇಡಿ. ಮತ್ತೆಂತ ಐತೆ ನಮ್ದು?
ಟ್ರೈ ಟ್ರೈ ಓಡ್ಲೇಬೇಕಲ್ಲ. ಟ್ರೈ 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 ಅರ್ಥದ ಯಾವ್ಯಾರ ಅಲ್ಲ, ಟ್ರೈ ಅಂದ್ರೆ ಅದೇ ಹೇಳತ್ ಟ್ರೈ ಟ್ರೈ ಹಾ.